ಐನಾಪುರದಲ್ಲಿ ಹಾರೂಗೇರಿ ಪ್ರಗತಿ ಸಹಕಾರಿಯ ಶಾಖೆ ಆರಂಭ. ಸಹಕಾರಿ ಬ್ಯಾಂಕುಗಳಿಂದ ಗ್ರಾಮೀಣರಿಗೆ ಅನುಕೂಲ. ಐ.ಆರ್. ಮಠಪತಿ. ಗ್ರಾಮೀಣ ಭಾಗದಲ್ಲಿ ರೈತರು ಹಾಗೂ ಕೂಲಿ ಕಾರ್ಮಿಕರು, ಬೀದಿ ವ್ಯಾಪಾರಿಗಳು ಸ್ವಾವಲಂಬಿಗಳಾಗಿ ಬದುಕು ಕಟ್ಟಿಕೊಳ್ಳಲು ಸಹಕಾರಿ ಬ್ಯಾಂಕುಗಳ ಪಾತ್ರ ಬಹಳ ಮುಖ್ಯವಾಗಿವೆ. ಅವುಗಳಿಂದ ಸಾಲದ ಪ್ರಯೋಜನ ಪಡೆದು ಸಕಾಲಕ್ಕೆ ಮರಳಿ ಪಾವತಿಸಿ ಅಭಿವೃದ್ಧಿ ಹೊಂದಬೇಕೆಂದು ಹಾರೂಗೇರಿಯ ಶರಣ ವಿಚಾರ ವಾಹಿನಿ ಅಧ್ಯಕ್ಷರಾದ ಐ.ಆರ್. ಮಠಪತಿ ಹೇಳಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದ ಪ್ರಗತಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ನೂತನ 5ನೇ ಶಾಖೆಯನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಸಹಕಾರಿ ಸಂಸ್ಥೆಗಳು ಠೇವುಗಳೊಂದಿಗೆ ಅರ್ಹ ವ್ಯಕ್ತಿಗಳಿಗೆ ಸಾಲವನ್ನು ವಿತರಿಸಿ ಅವಶ್ಯಕತೆ ಇದ್ದ ಸದಸ್ಯರಿಗೆ ಆರ್ಥಿಕವಾಗಿ ಸಹಾಯ ಮಾಡಿ ಅವರನ್ನು ಸಬಲರನ್ನಾಗಿ ಮಾಡಬೇಕು. ಅಂದಾಗ ಮಾತ್ರ ಸಹಕಾರಿ ಸಂಘಗಳು ಪ್ರಗತಿ ಹೊಂದಲು ಸಾಧ್ಯ ಎಂದರು.
ಗಳಾಗಿ ಆತ್ಮೀಯರಾಗಿರುವಂಥ ಶ್ರೀ ಬಸಗೌಡ ಬಿರಾದರ್ ಅವರಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ, ಯಾವತ್ತು ಹಾರುಗೇರಿ ಹಾಗೂ ಐನಾಪುರ ಗ್ರಾಮದ ಎಲ್ಲ ಹಿರಿಯರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಏನಾಗ್ತೈತಿ ಅದು ಒಳ್ಳೇದಕ್ಕಾಗ್ತೈತೆ ಅನ್ನುವಂಥ ಮಾತನ್ನ ಅನುಭಾವಿಗಳು ಮೊದಲಿನಿಂದ ಹೇಳ್ಕೊಂಡು ಬಂದ. ಶ್ರೀ ಬಿ.ವಿ. ಬಿರಾದರ್ ಅವರು ಸುಮಾರು 36 ವರ್ಷಗಳವರೆಗೆ ಹಾರುಗೇರಿಯ ಪ್ರತಿಷ್ಠಿತ ಜನತಾ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಆಗಿ ಕಾರ್ಯವನ್ನ ಮಾಡಿದ್ದು ಅವರ ಜೀವನಾನುಭವ. ಆ ಜೀವನಾನುಭವ ಇಲ್ಲಿ ಇವತ್ತು ಎನ್ಕ್ಯಾಶ್ಮೆಂಟ್ ಆಗ್ತಾ ಇದೆ. ಸುಮಾರು 119 ವರ್ಷಗಳ ಹಿಂದೆ ಸಹಕಾರಿ ರಂಗದೊಳಗೆ ಆರ್ಥಿಕ ಪ್ರಗತಿಯನ್ನ ಮಾಡಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಟುಕೊಂಡು ಸರ್ಕಾರ ಒಂದು ಸಹಕಾರಿ ಆಕ್ಟ್ ಅನ್ನ ಪ್ರಾರಂಭ ಮಾಡಿತ್ತು 1904 ಮಾರ್ಚ್ 8ರಂದು. ಈ ಆಕ್ಟ್ ಅನ್ನ ಉಪಯೋಗ ಮಾಡಿಕೊಂಡು ಕನಗಿನಹಾಳದ ಶ್ರೀ ಸಿದ್ದನಗೌಡ ಸಣ್ಣ ರಾಮಗೌಡ ಪಾಟೀಲ್ ಅನ್ನುವಂಥವ್ರು, ಎಸ್.ಎಸ್. ಪಾಟೀಲ್ ಅನ್ನುವಂಥವ್ರು 1905ರೊಳಗೆ ಮೊಟ್ಟ ಮೊದಲಿಗೆ ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಅದು ಮೇ 5ನೇ ತಾರೀಕಿನ ದಿವಸ.
ಅಂದು ಆರ್ಥಿಕ ಕ್ರಾಂತಿ ಪ್ರಾರಂಭವಾದದ್ದು ಇಂದು ವಿಸ್ತೃತವಾಗಿ ಬಹುತೇಕ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗಿಂತಲೂ ಹೆಚ್ಚಿನ ಸೇವೆಯನ್ನು ಕೊಡುವಂಥ, ಭದ್ರತೆಯನ್ನು ಒದಗಿಸುವಂಥ ನಿಟ್ಟಿನೊಳಗೆ ಈ ಸಹಕಾರಿ ಆರ್ಥಿಕ ಸಂಸ್ಥೆಗಳು ಕೆಲಸ ಮಾಡ್ತಾ ಇವೆ ಅನ್ನೋದನ್ನು ನಾವಿವತ್ತ ನೋಡಬೇಕು. ಬಹಳ ವೈಶಿಷ್ಟ್ಯಪೂರ್ಣವಾದಂಥ ಈ ಸಹಕಾರಿ ರಂಗ ನಮ್ಮಲ್ಲಿ ಬೆಳೆದು ಬಂದೈತಿ. ಯಾವ ಊರಾಗನು ಸಹಕಾರಿ ಕ್ಷೇತ್ರದೊಳಗ ಆರ್ಥಿಕ ರಂಗದೊಳಗೆ ಇಲ್ಲ ಅನ್ನಂಗಿಲ್ಲ, ಎಲ್ಲಾನು ಇವತ್ತು ಬಂದದ. ಮೊದಲು ಒಂದ ಬ್ಯಾಂಕ್ ಇರ್ಬೇಕಾಗಿತ್ತಾರ ಊರಾಗ ಇರ್ತಿತ್ತಂದ್ರ ಅದಕ್ಕೆ ಎಷ್ಟ ಡಿಮಾಂಡ್ ಆಗ್ತಿತ್ತು. ನಾವೆಲ್ಲ ನೋಡಿವಿ, ಊರಾಗ ಒಂದ ಬ್ಯಾಂಕ್ ಇರ್ತದೆ, ಅರ್ಬನ್ ಬ್ಯಾಂಕ್, ಅದು ಬಹಳ ದೊಡ್ಡ ಅಂತ ಹೇಳಿ ನಾವು ಅನ್ಕೋತಿದ್ದೀವಿ. ಆದ್ರೆ ಇವತ್ತ ಓಣಿಗೆ ಒಂದೊಂದು ಓಣಿಗೆ ಒಂದೊಂದು ಇವತ್ತ ಆರ್ಥಿಕ ರಂಗದೊಳಗ ಈ ಸಹಕಾರಿಯ ಸಂಘಗಳು ದಾಪುಗಾಲಿಡಾಕತ್ಯಾವ. ಆದ್ರ ಅವುಗಳನ್ನು ಸದುಪಯೋಗ ಮಾಡಿಕೊಂಡು ಆರ್ಥಿಕ ಸುಧಾರಣೆಯನ್ನ ಇವತ್ತ ನಾವೆಲ್ಲ ಮಾಡ್ಕೊಳ್ತಾ ಇದ್ದೇವೆ. ಮೊದಲು ಬ್ಯಾಂಕಿನಾಗ ಸಾಲ ತೆಗೆದಂದ್ರ ಏನೋ ಅಪರಾಧ ಅಂತ ಅನಿಸ್ತಿತ್ತು, ಮೊದಲಿಗೆ ಅಪರಾಧ ಮಾಡಿದವರು ಅಂತ ಅನಿಸ್ತಿತ್ತು. ಆದ್ರೆ ಇವತ್ತ ಆರ್ಥಿಕ ರಂಗದೊಳಗೆ ನಾವು ಮುಂದೆ ಬರ್ಬೇಕಾಗಿತ್ತಂದ್ರ ಯಾವ ಸಾಲಗಳು ಇಲ್ಲದೆ ನಾವು ಮುಂದೆ ಬರಾಕ ಆಗೋದಿಲ್ಲ. ಪ್ರತಿಯೊಂದಕ್ಕೂ ಇವತ್ತ ನಮಗೆ ಸಾಲ ಬೇಕೇ ಬೇಕು. ಆ ಸಾಲವನ್ನು ಸದುಪಯೋಗ ಮಾಡಿಕೊಂಡು ಎಷ್ಟೋ ಜನ ಇವತ್ತ ಹೆಚ್ಚಿನ ಹೆಚ್ಚಿನ ಸ್ಥಾನದೊಳಗೆ ನಿಂತುಕೊಂಡು ಆರ್ಥಿಕ ಸ್ಥಿತಿಯನ್ನ ಅನುಭವಿಸುವಂತ ಒಂದು ನಿದರ್ಶನವನ್ನ, ಉದಾಹರಣೆಯನ್ನ ನಾವೆಲ್ಲ ಕಾಣ್ತಾ ಇದ್ದೀವಿ. ನಮ್ಮ ಬಿ.ವಿ. ಬಿರಾದರ್ ಅವರು ಬಹಳ ಚಾಣಾಕ್ಷರು. ಅದು ಹೆಂಗೈತಂದ್ರೆ ಬೆಳಗಿನಾಗ ಸಹಿತ ಹುಡುಕಾಡೋ ಮನುಷ್ಯರ ಅವರು. ಅಂದ್ರೆ ಏನಾದ್ರು ಉಳಿದತೇನ ಅಂತ ಹೇಳಿ, ಅಂದ್ರೆ ಅಷ್ಟು ಪಾರದರ್ಶಕವಾದಂಥ ಆಡಳಿತವನ್ನ ಇಟ್ಟುಕೊಂಡು ಈ ನಾಲ್ಕು ಸಂಸ್ಥೆಗಳು ಹಾರೂಗೇರಿಯಲ್ಲಿರುವಂತಹ ಒಂದು ಮುಖ್ಯ ಕಚೇರಿ ಹಾಗೂ ಅಥಣಿ, ಸಂಕ್ರಟ್ಟಿ, ಹಿಡಕಲ್, ಮಹಾಲಿಂಗಪುರ್ ಈ ನಾಲ್ಕು ಶಾಖೆಗಳು ಬಹಳ ಚೆನ್ನಾಗಿ ಕಾರ್ಯವನ್ನು ಮಾಡ್ತಾ ಇವೆ. ಎಲ್ಲಿಯೂ ಒಂದು ಪೈಸೆನೂ ಕೂಡ ಹೆಚ್ಚು ಕಡಿಮೆ ಆಗದಂತೆ ಅದನ್ನು ನೋಡುವಂತಹ ಒಂದು ದೊಡ್ಡ ಹೊಣೆಗಾರಿಕೆಯನ್ನ ಶ್ರೀ ಬಿರಾದರ್ ಅವರು ಇಟ್ಟುಕೊಂಡಿದ್ದಾರೆ. ಈ ಐದನೇ ಬ್ರಾಂಚ, ಐದನೇ ಶಾಖೆ ಐನಾಪುರ ಗ್ರಾಮದೊಳಗ ಮಾಡ್ತಾ ಇರೋದು ಬಹಳ ಸಂತೋಷ. ಇಲ್ಲಿಯೂ ಕೂಡ ಅಷ್ಟೇ ಪಾರದರ್ಶಕವಾದಂತಹ ಒಂದು ಆಡಳಿತವನ್ನ ಅವರು ಇಟ್ಟುಕೊಂಡು ಜನಸಮುದಾಯಕ್ಕೆ ಸೇವೆಯನ್ನು ಕೊಡುವಲ್ಲಿ ಅವರು ಯಶಸ್ವಿ ಆಗಲಿ ಅಂತ ತಿಳ್ಕೊಂಡು ನಾನು ಈ ಸಂದರ್ಭದಲ್ಲಿ ತುಂಬ ಹಾರೈಕೆಯನ್ನ ಹೇಳ್ತಾ, ಇನ್ನು ಇನ್ನು ಇನ್ನೂ ಹೆಚ್ಚಾಗಲಿ, ಇನ್ನೂ ಶಾಖೆಗಳು ಕರ್ನಾಟಕದಲ್ಲಿ ಅವರು ತೆಗೆಯುವಂತಾಗಲಿ ಅಂತ ತಿಳ್ಕೊಂಡು ನಾವು ಆಶಿಸ್ತಾ, ಅವರ ಈ ಕಾರ್ಯಕ್ಕೆ ನಾವು ನೀವೆಲ್ಲ ಐನಾಪುರ ಜನ ನೀವೆಲ್ಲ ಬೆಂಬಲವಾಗಿ ನಿಂತುಕೊಂಡು ಅವರಿಗೆ ಕೈಯಾಗಿ, ಅವರಿಗೆ ಹೆಗಲಾಗಿ ನೀವೆಲ್ಲ ಈ ಕಾರ್ಯವನ್ನು ಯಶಸ್ವಿಗೊಳಿಸಿ ಇದು ಉನ್ನತವಾದಂತಹ ಸ್ಥಿತಿಯನ್ನು ಹೊಂದುವಲ್ಲಿ ನಿಮ್ಮ ಪಾತ್ರವು ಬಹಳ ಮುಖ್ಯದ. ಅದಕ್ಕೆ ನಾವು ಕಟ್ತಾ ಇದ್ರೆ ಇದು ಬೆಳಿತೈತಿ, ನಾವು ಬೆಳಿತೀವಿ ಅನ್ನುವಂತ ನಿಟ್ಟಿನೊಳಗೆ ನಾವು ಈ ಮಾತನ್ನ ನೆನಪಿಸಿಕೊಂಡು ಬರೇ ಡಿಪಾಸಿಟ್ ನಾವು ಇಟ್ಕೊಂಡ್ರು ಕೆಲಸ ಆಗಂಗಿಲ್ಲ. ಡಿಪಾಸಿಟ್ ಅದದ್ದು ಬಳಕೆ ಆಗಬೇಕು. ನೀರು ತಂದು ತುಂಬಿದ ಮೇಲೆ ತಂದು ಬಳಕೆ ಆಗಬೇಕು. ಇರ್ಲಿಲ್ಲ ಅಂದ್ರೆ ಅದು ಮೆಲಿತೈತಿ ನೀರು. ಆ ಕಾರಣಕ್ಕಾಗಿ ಬಂದು ದುಡ್ಡ ಅದು ವಿನಿಯೋಗ ಆಗ್ಬೇಕಾಯ್ತಂದ್ರ ಈಗ ಈ ಆಡಳಿತ ಮಂಡಳಿಯವರ ಒಂದು ಪಾತ್ರ ಬಹಳ ಮಹತ್ವದ್ದೈತಿ. ನಿಮ್ಮ ಒಂದು ಜವಾಬ್ದಾರಿ ಮೇಲೆ, ನಿಮ್ಮ ಒಂದು ಹೊಣೆಗಾರಿಕೆಯ ಮೇಲೆ ಇದೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿಯ ಎಲ್ಲ ಸ್ಥಾನಿಕ ಸಮಿತಿಯ ಎಲ್ಲ ನಿರ್ದೇಶಕ ಮಂಡಳಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಎಲ್ಲರಿಗೂ ಶುಭವನ್ನು ಕೋರ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಐನಾಪುರ್ ಗುರುದೇವ ಆಶ್ರಮ ಪರಮಪೂಜ್ಯ ಶ್ರೀ ಬಸವೇಶ್ವರ ಸ್ವಾಮೀಜಿ ಮಾತನಾಡಿ, ಬ್ಯಾಂಕುಗಳು ಹಾಗೂ ಸಾಲಗಾರರು ಒಂದು ಚಕ್ಕಡಿಯ ಎರಡು ಗಾಲಿಗಳು ಇದ್ದಂತೆ. ಸಹಕಾರಿ ಸಂಸ್ಥೆಗಳು ಉತ್ತಮ ಸ್ಥಿತಿ ಹೊಂದಬೇಕಾದರೆ ಇಬ್ಬರು ಪ್ರಾಮಾಣಿಕವಾಗಿ ಶ್ರಮಿಸಬೇಕು ಎಂದರು.
ರೀತಿಯಲ್ಲಿ ನಡೆಸುವಂತ ಬಿರಾದರಿಗೂ ಅನಂತ ವಂದನೆಗಳನ್ನ ಹೇಳುತ್ತಾ, ಇಲ್ಲಿರುವಂತ ತಮ್ಮೆಲ್ಲರಿಗೂ ಕೂಡ ಅನಂತ ಶರಣ ಶರಣಾರ್ಥಿಗಳು. ನಾವೆಲ್ಲರೂ ಈಗ ಸರಿ ಹೇಳಿದ ಹಾಗೆ ಸಹಕಾರ ರಂಗದಲ್ಲಿ ಬಹಳ ಮಹತ್ತರವಾದಂತ ಕಾರ್ಯವನ್ನು ಇವತ್ತು ನಮ್ಮ ಕರ್ನಾಟಕ ಮಾಡ್ತಾ ಇದೆ ಅಂತ ಅನ್ನೋದನ್ನ ನಾವೆಲ್ಲ ಕೇಳ್ತಾ ಇದ್ದೀವಿ. ಅದರಲ್ಲಿ ಅನೇಕ ಪ್ರಗತಿಯಲ್ಲಿ, ಅದು ದುಡ್ಡಿನ ವ್ಯವಹಾರದಲ್ಲಿ ಪ್ರಗತಿಯಲ್ಲಿ ಬಹಳ ಸಾಧನೆಯನ್ನ ಮಾಡಿದೆ. ಜನರ ಹತ್ರ ಹೋಗಿ, ಜನರ ಸಮೀಪ ಹೋಗಿ, ಜನರಲ್ಲೇ ಅದನ್ನ ಪ್ರಗತಿಯನ್ನ ಕಾಣ್ಬೇಕಂತೇಳಿ ಇದೊಂದು ಸೊಸೈಟಿಯನ್ನ ಪ್ರಾರಂಭ ಮಾಡಿ ಎಲ್ಲರ ಹತ್ರ ಹೋಗಿ ಎಲ್ಲರಲ್ಲಿ ದುಡ್ಡನ್ನು ತಗೊಂಡು ಎಲ್ಲರೂ ಬೆಳಿಬೇಕನ್ನೋ ಉದ್ದೇಶದಿಂದ ಇದನ್ನ ಈ ಸಹಕಾರ ರಂಗವನ್ನು ಪ್ರಾರಂಭ ಮಾಡಿದಾರ ಅಂತ ಬಹಳ ಸುಂದರವಾಗಿ ಸರ್ ಹೇಳಿದ್ರು. ಅದೇ ತರನಾಗಿ ಇಲ್ಲಿ ಕೂಡ ಇವತ್ತಿನ ಈ ಪ್ರಗತಿಯ ಒಂದು ಶಾಖೆಯನ್ನ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಬಿರಾದಾರ್ ಸರ್ ಅದು ಬಹಳ ಸುಂದರವಾಗಿ ನಡೆಸ್ಕೊಂಡು ಹೋಗ್ತಾರ ಅಂತ ಹೇಳಿರಿ. ಅದಕ್ಕೆ ಇಲ್ಲಿ ಎಲ್ಲರೂ ಕೂಡ್ಕೊಂಡು, ಇಲ್ಲಿ ಐನಾಪುರ ಪಟ್ಟಣದಲ್ಲಿ ಎಲ್ಲರೂ ಕೂಡ್ಕೊಂಡು ತಾವೆಲ್ಲ ಇದನ್ನ ಸುವ್ಯವಸ್ಥಿತವಾದಲ್ಲಿ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು. ಇದು ಆರ್ಥಿಕ ರಂಗದಲ್ಲಿ ಪ್ರಗತಿಯನ್ನ ಸಾಧಿಸುವಂತಾಗಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಸಹಕಾರಿಯ ಸಂಸ್ಥಾಪಕರಾದ ಬಿವಿ ಬಿರಾದಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಸದಸ್ಯ ಅರುಣ್ ಗಾನ್ಗೇರ್, ಪಿಕೆಪಿಎಸ್ ಅಧ್ಯಕ್ಷ ತಮ್ಮಣ್ಣ ಪಾರ್ಶೆಟ್ಟಿ, ಅಭಯಗೌಡ ಪಾಟೀಲ್, ಅಪ್ಪಾಸಾಬ್ ಪಾಟೀಲ್, ಸುರೇಶ್ ಕಾಗ್ಲೆ, ವಿನೋದ್ ಕೋಳೇಕರ್, ಸುನೀಲ್ ಡೋಂಗ್ರೆ, ಶ್ರೀಶೈಲ್ ನಾಂದನಿಕರ್, ಬಾಳಾಸಾಬ್ ಪಾರ್ಶೆಟ್ಟಿ, ರಾಜು ಗಾನ್ಗೇರ್, ಅರವಿಂದ್ ನರೋಟಿ, ಧರ್ಮಾಜಿ ಕೋಳೇಕರ್, ಅಣ್ಣಪ್ಪ ಬೋರ್ಗಾವೆ, ಮಾರುತಿ ಸಲ್ಗರ್, ಪ್ರಕಾಶ್ ಕೊರ್ಬು, ಅಣ್ಣಾಸಾಬ್ ಉಮ್ರಾನಿ, ವಿಜಯ್ ಹಂಜಿ, ಶಂಕರ್ ಮಿರಜ್ಕರ್, ರಮೇಶ್ ಕೊಪ್ಪಾಳ್, ಆರ್ಆರ್ ಗುರವ್, ಅಮಗೊಂಡ ಬಿರಾದಾರ್, ಅರ್ಜುನ್ ನಾಯಿಕ್, ವಿಜಯಕುಮಾರ್ ಅಮರ್ ಶೆಟ್ಟಿ, ಮಲ್ಲಪ್ಪ ಕೆರಿಕಾಯಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ರವಿ ಬಿರಾದಾರ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.